ಬರೀ ಹೆದರ್ದ ನಡೆದು ಬಿಟ್ಟತ್ರಿ. ಈಗ ಮನ್ಯಾಗ ಜಿರ್ಲಿ ಇತ್ತಲ್ರಿ, ಮನ್ಯಾಗ ಒಂದು ಜಿರ್ಲಿ, ಏನಂತೀರಿ ಅವಕ್ಕೆ? ಕಾಕ್ರೋಚ. ಜಿರ್ಲಿಗೆ ಏನಂತೀರಿ? ಜಿರ್ಲಿನ ಅಂತೀರಿ. ಅಲ್ಲ, ಜಿರ್ಲಿ ಜಿರ್ಲಿ ಯಾವುದಕ್ಕೆ ಹೆದರ್ತಿತ್ತು ಗೊತ್ತೇನ್ರಿ? ಮನ್ಯಾಗಿನ ಇಲಿಗೆ ಹೆದರ್ತಿತ್ರಿ ಅದು. ಆ ಮನ್ಯಾಗಿನ ಇಲಿ ಯಾವುದಕ್ಕೆ ಹೆದರ್ತಿತ್ತು ಗೊತ್ತೇನ್ರಿ? ಆ ಮನ್ಯಾಗಿನ ಬೆಕ್ಕಿಗೆ ಹೆದರ್ತಿತ್ತು. ಆ ಮನ್ಯಾಗಿನ ಬೆಕ್ಕು ಆದ್ರೆ ಯಾರಿಗೆ ಹೆದರ್ತಿತ್ತು ಗೊತ್ತೇನ್ರಿ? ಅದು ಅದ ಮನ್ಯಾಗಿರುವಂಥ ನಾಯಿಗೆ ಹೆದರ್ತಿತ್ತು. ಆ ನಾಯಿ ಯಾರಿಗೆ ಹೆದರ್ತಿತ್ತು ಅಂದ್ರೆ ಆ ಮನೆಯ ಮಾಲಕಗೆ ಹೆದರ್ತಿತ್ತು. ಆ ಮಾಲಕ ಯಾರಿಗೆ ಹೆದರ್ತಿದ್ದ ಅಂದ್ರೆ ಅವನ ಹೆಂಡತಿಗೆ ಹೆದರ್ತಿದ್ದ. ಯಾಕೆ ನಗಕತ್ರಿ? ನಮ್ಮದು ಅದ ಹಣೆ ಬರ್ರ ಅಜರ್ ಅಂತೀರ. ಸಾಲ್ಯಾಗ ಸರ್ ಕೇಳಿದ್ರಂತ, ತಮ್ಮ ಎದ್ ನಿಂದ್ರ ಮ್ಯಾಲ ನಿಮ್ಮ ಮನ್ಯಾಗ ಯಾರಿಗೆ ಹೆದರ್ತಿ? ಆ ಹುಡುಗ ಭಾಳ ಶಾನೆ ಇದ್ರಿ, ಎಲ್ಲಿ ಪ್ರವಚನದ ಕೇಳಕ್ಕೆ ಬಂದಿದ್ದೆ ಯಾರಿಗೊಂತು. ಅಜ್ಜರ್ ಕರೆ ಹೇಳೋ ಸುಳ್ಳು ಹೇಳು ಅಂತ ಕೇಳಿದವ್ ಸರ್. ಕರೆ ಹೇಳೋ ಸುಳ್ಳು ಹೇಳಿ ಹೇಳ್ರಿ ಸರ್. ನೋಡಪ್ಪ, ಸ್ವಾಮಿಗಳ ಮುಂದೆ, ಗುರುಗಳ ಮುಂದೆ, ತಾಯಿ ಮುಂದೆ, ಡಾಕ್ಟ್ರ್ ಮುಂದೆ ಸುಳ್ಳು ಹೇಳಬಾರ್ದು, ಕರೆನ ಹೇಳಣ. ಸರ್ ನಾ ಕರೆ ಕರೆ ಹೇಳ್ತೇನೆ ರೀ, ನಮ್ಮ ಮನ್ಯಾಗ ನಮ್ಮ ಅವ್ವಾಗ ಹೆದರ್ತೇನೆ ರೀ ಅಂದ. ನಿಮ್ಮ ಅಪ್ಪಾಗ ಯಾಕೆ ಹೆದರಂಗಿಲ್ಲ ಅಂತ ಸರ್ ಕೇಳಿದ್ದಕ್ಕೆ ಅವ ಹುಡುಗ ಅಂದ, ನಮ್ಮ ಅಪ್ಪನೂ ನಮ್ಮ ಅವ್ವಾಗ ಹೆದರ್ತಾನೆ ರೀ, ಅದಕ್ಕೆ ನಮ್ಮ ಅವ್ವಾಗ ಹೆದರ್ತೇನೆ ರೀ. ಸಿಂಪಲ್ ಐತ್ರಿ ಸರ್ ಇದು. ನಾನು ಹೇಳೋ ಕತೆ ಎಷ್ಟು ಚಂದ ಅದ ನೋಡ್ರಿ. ಮನ್ಯಾಗಿನ ಜಿರ್ಲಿ ಇಲಿಗೆ ಹೆದರ್ತಿತ್ತು, ಇಲಿ ಬೆಕ್ಕಿಗೆ ಹೆದರ್ತಿತ್ತು, ಬೆಕ್ಕು ನಾಯಿಗೆ ಹೆದರ್ತಿತ್ತು, ನಾಯಿ ಮನಿ ಮಾಲಕಗೆ ಹೆದರ್ತಿತ್ತು, ಮನಿ ಮಾಲಕ ಅವನ ಹೆಂಡತಿಗೆ ಹೆದರ್ತಿದ್ದ, ಅವನ ಹೆಂಡತಿ ಯಾವುದಕ್ಕೆ ಹೆದರ್ತಿದ್ಲ ಅಂದ್ರೆ ಮತ್ತೆ ಅದ ಜಿರ್ಲಿಗೆ ಹೆದರ್ತಿದ್ದಳ್ರಿ. ಮಜಾ ಇಲ್ರಿ, ಬರೀ ಹೆದರುದ ನಡೆದ ಜೀವನ ಇದು. ಸರ್ಕ್ಯುಲೇಷನ್ ಚಂದ ಇಲ್ರಿ ಇದು ಸೈಕಲ್. ಇದು ಹೆದರುವುದಲ್ಲ. ಎಷ್ಟು ಚಂದ ನಾವು ಬದುಕುವುದಂದ್ರೆ ಭಯದಿಂದ ಬದುಕುವುದಲ್ಲ, ಭಕ್ತಿಯಿಂದ ಬದುಕೋದು. ಇದರ ಅರ್ಥ ಏನು ಅಂದರೆ, ಈ ಭೌತಿಕ ಶರೀರ ಅನ್ನುವಂಥದ್ದು ಏನೈತಲ್ಲ, ಇದು ಪಾತ್ರೆ. ನೀವೆಲ್ಲ ಅಲ್ಟಿಮೇಟ್ ರಿಯಾಲಿಟಿ ಬಗ್ಗೆ ಚಿಂತನೆ ಮಾಡಬೇಕು. ಯಾವುದು ನಿಮ್ಮ ಕಣ್ಣಿಗೆ ಕಾಣಿಸುತ್ತಲ್ಲ ಅದು ನಾಶ ಆಗಿ ಹೋಗ್ತದೆ. ಇದನ್ನು ಬರೆದಿಟ್ಟುಕೊಂಡ್ಬಿಡ್ರಿ ನೀವು. ಯಾವುದು ಕಣ್ಣಿಗೆ ಕಾಣಿಸ್ತದಲ್ಲ ಅದು ನಾಶ ಆಗಿ ಹೋಗ್ತದೆ. ಯಾವುದು ಕಣ್ಣಿಗೆ ಕಾಣಂಗಿಲ್ಲಲ್ಲ ಅದು ನಿರಂತರವಾಗಿರ್ತದೆ. ಯದೃಷ್ಟಂ ತನ್ನಷ್ಟಂ. ನಿಮ್ಮ ಕಣ್ಣಿಗೆ ಗುಡ್ಡ ಕಾಣ್ತದೆ ಅಂದ್ರೆ ಗುಡ್ಡ ಒಂದಲ್ಲ ಒಂದಿನ ಕರಗ್ತದೆ ಅದು. ಈಗ ಸಮುದ್ರದೊಳಗೆ ಎಷ್ಟು ಗುಡ್ಡ ಕರಗಿಲ್ಲ ನಿಮ್ಗೆ ಹೇಳೋದಂದ್ರೆ. ನೀವು ಚಂದ ಮನೆ ಕಟ್ಟಿರಿ ಅಂತ ನೀವು ಹೇಳ್ತೀರಿ, ಒಂದಲ್ಲ ಒಂದಿನ ಮನೆ ಬೀಳ್ತದೆ ಅದು. ಎಷ್ಟು ಚಂದ ಕಟ್ಟಿದಿ ಮಾಳಿಗೆ, ನಿನಗೆ ಹೋಗುವುದು ಬಂತಲ್ಲೋ ನಾಳಿಗೆ, ಅಂದು ಹೊಲಿಶಾರ ನಿನಗ ಮೂರು ಮೂಲೆಯುಳ್ಳ ಜೋಳಿಗೆ, ಅಲ್ಲಿಟ್ಟು ಬಂದು ಉಂಡಾರೋ ಹೋಳಿಗೆ. ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದೂ ದಿನ ಉಣಲಿಲ್ಲೋ ಮೆಣಸಿನ ಹಿಂಡಿ, ಸಾಯೋ ತನಕ ಬರೀ ಸಪ್ಪನ ಅಂಬ್ಲಿ ಉಂಡಿ, ಸತ್ತ ಮೇಲೆ ಹೇರ್ತಾರೋ ನಿನ್ನ ತಲೆ ಮೇಲೆ ಹೆಂಡಿ ಅಂತ ಕಡ್ಕೊಳ ಮಡಿವಾಳಪ್ಪನವ್ರು ಬರೀತಾರೆ. ಬಾ ತುಂಬ ಚೆನ್ನಾಗಿರುವಂಥ ಮಾತುಗಳನ್ನು ಬರೀತಾರೆ ಜವಾರಿ ಭಾಷೆಯೊಳಗೆ. ಭಾಷೆಯೊಳಗೆ ನಮ್ಮ ತಾಯಿಯ ಭಾಷೆಯಲ್ಲಿ ಅವರು ಆ ಅಂಥ ಅದ್ಭುತವಾದ ತತ್ವಗಳನ್ನು ಬರಿತಾ ಹೋಗ್ತಾರೆ. ಈ ಶರೀರ ಅನ್ನುವಂಥದ್ದು ಯಾವಾಗ ಹೋಗ್ತದೆ ಗೊತ್ತೇ ಇಲ್ಲ ನಿಮಗೆ. ನೀವು ಅನ್ಬೋದು ನಮಗೆಲ್ಲ ನೂರು ವರ್ಷ ಆಯುಷ್ ಕೊಟ್ಟಾನಲ್ರಿ ದೇವ್ರು ಅಂತ ಹೇಳಿ. ಕರೆಕ್ಟ್ ಅದ, ಹನಿ ಮೇಲೆ ನೂರು ವರ್ಷ ಅಂತ ಬರ್ದಾನ್ರಿ ಅವ. ಅದ್ರ ಬೆನ್ನಾಗ ಒಂದು ಸಿಕ್ಕಾವತ್ತೇನ, ನೋ ಗ್ಯಾರಂಟಿ No warranty. ನೀವು ಅಂತಿರ್ತೀರ ನೋಡ್ರಿ, ಇಲ್ರಿ ಮುಂಜಾನೆ ರೀ ಇಡ್ಲಿ ವಡ ತಿಂದಾರ್ರಿ, ನಮ್ಮ ಜೋಡಿನೇ ತಿಂದಾರ್ರಿ. ಈಗ ಇಲ್ಲ ಇಲ್ಲ ನೋಡ್ರಿ, ನೀವು ದವಾಖಾನಿಗೆ ಹೋಗುವಾಗ ಅಟ್ಟ ಕಲ್ಲಪ್ಪ ಮಲ್ಲಪ್ಪ ರೀ. ತಪ್ಪೇನಾರ ಅಲ್ಲಿ ಜೀವ ಹೋಯ್ತು ಅಂದ್ರೆ ತಂದ್ರನ್ರಿ, ತೊಗೊಂಡು ಬಂದ್ರನ್ರಿ. ಏನು ತಂದ್ರನ್ರಿ? ಶರೀರ. ಇದಕ್ಕೆ ಕಿಮ್ಮತ್ತಿಲ್ಲ. ಎಷ್ಟು ಚೆನ್ನಾಗಿದೆ ನೋಡ್ರಿ, ನಾವು ಅರ್ಥ ಮಾಡ್ಕೊಳ್ಬೇಕು. ಅಪ್ಪವ್ರ ಬಗ್ಗೆ ನೀವು ಚಿಂತನೆ ಯಾಕೆ ಮಾಡಬೇಕು ಅಂದರೆ, ಇದು ಯಾವುದು ಶಾಶ್ವತವಲ್ಲ. ನಮ್ಮ ತಲೆಯೊಳಗೆ ಏನಿರ್ತದೆ ಅಂದರೆ, ಈ ಊರಿಗೆ ನಾ ಅನಿವಾರ್ಯ ಅದನ್ರಿ ಅಂತ ಭಾಳ ಮಂದಿ ತಲೆಯಾಗಿರ್ತದೆ. ನಮ್ಮ ಮನೆಗೆ ನಾ ಅನಿವಾರ್ಯ ಅದನ್ರಿ ಅಂತ ಭಾಳ ಮಂದಿ ತಲೆಯಾಗಿರ್ತದೆ. ಪರಮ ಪೂಜ್ಯರಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳವರು ಬಸವ ಪುರಾಣವನ್ನು ಹಿಂದಿಯಲ್ಲಿ ಬರೆದರು. ಅದನ್ನು ಈ ದೇಶದ ಘನತೆವೆತ್ತ ರಾಷ್ಟ್ರಪತಿಗಳಾಗಿದ್ದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಕೊಟ್ಟರು. ಅದನ್ನು ಓದಿರುವಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಒಂದು ಮಾತನ್ನು ಹೇಳ್ತಾರೆ, ತಾವೆಲ್ಲ ಬಹಳ ಖುಷಿಯಿಂದ ಆ ಮಾತನ್ನು ಕೇಳಬೇಕು. ಹೃದಯ ತುಂಬಿದ ಮಾತುಗಳನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಡ್ತಾರೆ. ಭಾರತ ದೇಶದ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳು ಏನಾದರೂ ಗಟ್ಟಿಯಾಗಿ ಉಳಿದಾವ ಅಂದ್ರೆ ಮಠಗಳಿಂದಾಗಿಯೇ ಉಳಿದಾವ ಅನ್ನುವಂತಹ ಮಾತುಗಳನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಾರೆ. ಈ ದೇಶದ ಸಂಸ್ಕೃತಿಯ ಜೀವನಾಡಿ ಯಾರು ಅಂದರೆ ಮಠಗಳು. ಈ ದೇಶದ ಸಂಸ್ಕೃತಿಯ ಜೀವನಾಡಿ ಯಾರು ಅಂದರೆ ಆ ಮಠದ ಭಕ್ತರು. ಇಲ್ಲಿ ನೋಡ್ರಿ, ಇವತ್ತು ಪರಮ ಪೂಜ್ಯರಾಗಿರುವಂತಹ ಸಿದ್ದೇಶ್ವರ ಸ್ವಾಮೀಜಿಯವರ ಪುಣ್ಯಾರಾಧನಾ ಕಾರ್ಯಕ್ರಮದ ನಿಮಿತ್ತವಾಗಿ ಅವರ ಸ್ಮರಣೆಯನ್ನು ನಾವು ಮಾಡ್ತಾ ಇರುವಂಥದ್ದು, ಅಪೌರನ್ನ ನೆನೆಸಬೇಕು ಅಂತ ಹೇಳಿ. ಪರಮ ಪೂಜ್ಯರಾಗಿರುವಂತಹ ಗುರುಸಿದ್ದೇಶ್ವರ ಸ್ವಾಮೀಜಿಯವರು ಅತ್ಯಂತ ಮುತುವರ್ಜಿ ವಹಿಸಿ ಒಂದು ಅದ್ಭುತವಾದ ಗ್ರಂಥವನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಗುರುದೇವ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅನ್ನುವಂತಹ ಗ್ರಂಥವನ್ನು ಇಲ್ಲಿ ಲೋಕಾರ್ಪಣೆಗೊಳಿಸಿದ್ದಾರೆ. ಒಬ್ಬರು ಸ್ವಾಮಿಗಳು ಹೇಗಿರ್ತಾರೆ ಅಂದರೆ, ಅವರು ನಿರಂತರವಾಗಿ ಸಮಾಜವನ್ನು ಮುನ್ನಡೆಸುವಂತಹ ವ್ಯಕ್ತಿಗಳಾಗಿರ್ತಾರೆ, ಹಾಗಿರಬೇಕು ಅಂತ ಹೇಳ್ತಾರೆ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಅಂತ ಶ್ರೇಷ್ಠ ಯೋಗಿಗಳಾಗಿ ಹೋದರು. ಅವ್ರು ಹೇಳ್ತಿದ್ರು, ಸ್ವಾಮಿಗಳು ಅಂದರೆ ಒಂದು ಮಠದ ಒಡೆಯರಲ್ಲ, ಸ್ವಾಮಿಗಳು ಅಂದರೆ ಅಧಿಕಾರಿಗಳಲ್ಲ, ಸ್ವಾಮಿಗಳು ಅಂತಂದರೆ ದರ್ಬಾರ್ ಮಾಡೋದು ಅಲ್ಲ. ಸ್ವಾಮಿಗಳು ಯಾರು ಅಂದರೆ ಹಾನಗಲ್ಲಪ್ಪ ಅವ್ರು ಹೇಳ್ತಾರೆ, ಸಮಾಜದ ನಿಷ್ಠಾವಂತ ಸೇವಕನೇ ಒಬ್ಬ ಸ್ವಾಮಿ ಅನ್ನುವಂತಹ ಮಾತುಗಳನ್ನು ಹಾನಗಲ್ಲ ಕುಮಾರಸ್ವಾಮಿಗಳು ಹೇಳ್ತಾರೆ. ಅದೇ ವಿಚಾರಧಾರೆಯಲ್ಲಿ ಪರಮ ಪೂಜ್ಯರಾಗಿರುವಂತಹ ಸಿದ್ದೇಶ್ವರ ಸ್ವಾಮಿಗಳವರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂಗ ಅಡ್ಡಾಡಿದರು. ಹಳ್ಳಿ ಹಳ್ಳಿಗಳನ್ನು ಸುತ್ತಾಡಿದರು, ಎಲ್ಲರಿಗೂ ಉಪದೇಶವನ್ನು ನೀಡಿದರು. ತಾನು ಕಂಡಿರುವಂತಹ ಸತ್ಯವನ್ನು ಜಗತ್ತಿಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಒಬ್ಬ ಗುರು ಮಾಡ್ತಾರೆ. ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಎಂಥ ಅಪರೂಪದ ವ್ಯಕ್ತಿತ್ವ ಪೂಜನೀಯ ಗುರುಗಳವ್ರದ್ದು ಅಂದರೆ, ನಾನು ಸುಮ್ಮನೆ ಇದೀಗ ಕಣ್ಣು ಆಡಿಸಿದೆ. ಎಲ್ಲರೂ ಅತ್ಯಂತ ಹೃದಯಂಗಮವಾಗಿ ಚಂದ ಚಂದ ಮಾತುಗಳನ್ನು, ಚಂದ ಚಂದ ಸಂಗತಿಗಳನ್ನು ಈ ಪುಸ್ತಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಒಬ್ಬ ಗುರುಗಳಾದಂಥವರು ಒಬ್ಬ ಶಿಷ್ಯನಲ್ಲಿರುವಂತಹ ಅಜ್ಞಾನವನ್ನು ಹೊಡೆದೋಡಿಸ್ತಾರೆ, ಬೆಳಕನ್ನು ಬೀರ್ತಾರೆ. ಹೀಗಾಗಿ ಗುರುವಿನ ಮಹತ್ವ ಬಹಳ ಅಂದ್ರೆ ಬಹಳ ದೊಡ್ಡದು. ನಾನು ಬಹಳ ಸಂದರ್ಭಗಳಲ್ಲಿ ಆ ಆ ಘಟನೆಯನ್ನು ಹೇಳ್ತಾ ಇರ್ತೇನೆ. ತನ್ನ ಮೂವತ್ತೆರಡನೇ ವರ್ಷ ವಯಸ್ಸಿನಲ್ಲಿಯೇ ಅರ್ಧ ಜಗತ್ತನ್ನು ಗೆದ್ದಿರುವಂತಹ ಅಲೆಕ್ಸಾಂಡರ್ the great ಅಂತ ನಾವೇನು ಮಾತಾಡ್ತೀವಲ್ಲ, ಅವ್ರ ಗುರುಗಳು ಯಾರು ಅಂದರೆ ಅರಿಸ್ಟಾಟಲ್ರು. ಅವ್ರ ಚರಿತ್ರೆ ಭಾಳ ಚೆನ್ನಾಗಿದೆ. ಅರಿಸ್ಟಾಟಲ್ರು ಮತ್ತು ಅಲೆಕ್ಸಾಂಡರ್ ಇಬ್ಬರು ಕೂಡ ಹೋಗ್ತಿದ್ರು. ಒಂದು ಕಡೆ ಹಿಂಗೆ ನಡ್ಕೊಂತ ಹೊರಟಿದ್ರು. ಒಂದು ಬೋರ್ ಗರಿತಾ ಇತ್ತು ಹೊಳಿ. ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನಮ್ಮ ಕೃಷ್ಣಾ ನದಿ ಬೋರ್ ಗರಿಯಾಕತ್ತಿತ್ತು ನೋಡ್ರಿ, ಭಾಳ ದೊಡ್ಡ ಪ್ರಮಾಣದೊಳಗೆ ಬೋರ್ ಗರಿತಾ ಇತ್ತು. ಶಿಷ್ಯನಾಗಿರುವಂತಹ ಅಲೆಕ್ಸಾಂಡರ್ನನ್ನ ಕುರಿತಾಗಿ ಗುರುಗಳಂತಾರ, ತಮ್ಮ ಈ ಹೊಳಿ ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ, ಎಷ್ಟು ಆಳೈತಿ ಎಷ್ಟು ಅಗಲೈತಿ ಇಬ್ಬರಿಗೂ ಗೊತ್ತಿಲ್ಲ. ನೀ ಮೊದಲಿಗೆ ಜಿಗಿಯುವಂಗಿಲ್ಲ ಹೊಳಿ, ನಾನು ಮೊದಲಿಗೆ ಜಿಗಿತೀನಿ, ದಂಡಿಗೆ ಹೋದ ಮೇಲೆ ಹಿಂಗೆ ಬರ್ಬೇಕಾ ತಮ್ಮ ಅಂತ ತಿಳ್ಕೊಂಡು ನಿನಗೆ ಹೇಳ್ತೀನಿ. ಯಾಕಂದ್ರೆ ನಿನಗೇನೋ ಹೆಚ್ಚು ಕಡಿಮೆ ಆಗಬಾರ್ದು, ನೀನು ಶ್ರೇಷ್ಠ ಸಾಮ್ರಾಟದಿ, ಅದಕ್ಕೆ ನಾನು ಮೊದಲಿಗೆ ಹೊಳಿ ಜಿಗಿತೀನಿ, ಈಶಾಡ್ಕೊಂತ ದಂಡಿಗೆ ಹೋದ ಮೇಲೆ ನೀನು ಹಿಂಗೆ ಬರ್ಬೇಕಾ ತಮ್ಮ ಅಂತ ತಿಳ್ಕೊಂಡು ಹೇಳ್ತೀನಿ, ಅವಾಗ ಬರ್ಬೇಕಾ ನೀ ಅಂತ ಹೇಳಿದರು. ಇಷ್ಟು ಹೇಳಿಗುಡ್ದ ನಾವು ಜಿಗದ ಬಿಟ್ಟಿದ್ರಿ ಹೊಳಿ. ಮೂವತ್ತೆರಡನೇ ವರ್ಷ ವಯಸ್ಸಿನ ಅಲೆಕ್ಸಾಂಡರ್ ಜಿಗದ ದಂಡಿಗೆ ಹೋದ ಮೇಲೆ ಅಪ್ಪ ಅವ್ರು ಏನೂ ಚಿಂತಿಲ್ಲ ಬರ್ರಿ ಅಂತ ತಿಳ್ಕೊಂಡು ಹೇಳ್ದ. ಇವರು ಹೊಳಿ ಜಿಗದ್ರು. ಈಶಾನ್ ಕೂತು ದಂಡಿಗೆ ಹೋದ ಮೇಲೆ ಒಂದು ಮಾತನ್ನು ಕೇಳ್ತಾರೆ ಗುರುಗಳು, ನನ್ನ ಮಾತನ್ನು ಎಂದೂ ಮೀರಿಲ್ಲಪ್ಪ ನೀನು, ಇವತ್ತು ನನ್ನ ಮಾತು ಮೀರಿ ನೀನು ಹೊಳಿ ಜಿಗದಿ, ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೆ ಜಗತ್ತು ಒಬ್ಬ ಶ್ರೇಷ್ಠ ಸಾಮ್ರಾಟನನ್ನು ಕಳ್ಕೊಳ್ತಿತ್ತು, ನನ್ನ ಮಾತು ಯಾಕೆ ಮೀರಿದಿ ಅಂತ ತಿಳ್ಕೊಂಡು ಗುರುಗಳು ಕೇಳಿದಾಗ ಅಲೆಕ್ಸಾಂಡರ್ the great ಹೇಳ್ತಾನಂತ, ನನಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೆ ಜಗತ್ತು ಒಬ್ಬ ಶ್ರೇಷ್ಠ ಸಾಮ್ರಾಟನನ್ನು ಕಳ್ಕೊಳ್ತಿತ್ತು, ನಿಮಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೆ ನನ್ನಂಥ ಸಾವಿರ ಸಾವಿರ ಜನ ಸಾಮ್ರಾಟರನ್ನು ತಯಾರು ಮಾಡುವಂಥ ಗುರುಗಳನ್ನ ಕಳ್ಕೊಳ್ತಿತ್ತು, ಅದಕ್ಕೆ ನಿಮಗಿಂತ ಮೊದಲು ನಾನು ಜಿಗದೆ ಅಂತ ಹೇಳಿದೆ. ಇದು ಗುರುವಿನ ಮಹಿಮಾ. ಇದು ಗುರು ಬಹಳ ದೊಡ್ಡವ ಆಗ್ತಾನೆ. ಜಗತ್ತಿನೊಳಗೆ ಯಾರು ದೊಡ್ಡವರು ಅಂದರೆ ಗುರುಗಳು ಬಹಳ ದೊಡ್ಡವರು. ಅದಕ್ಕೆ ಅಲ್ಲಮ ಪ್ರಭುಗಳು ಭಾಳ ಚಂದ ಹೇಳ್ತಾರೆ, ಕಾಣದೇ ಇರುವಂತಹ ದೇವರನ್ನು ನೀ ಹಿಡ್ಕೊಳಕ್ಕೆ ಹೊಂಟಿ ಅಂದ್ರೆ ಅವ ಸಿಗಂಗಿಲ್ಲ. ದೇವ್ರು ನಿಮ್ಗೆ ಯಾರಿಗಾರ ಸಿಕ್ಕಾರಂದ್ರೆ ಹೇಳ್ರಿ ನೀವು. ಯಾಕಂದ್ರೆ ದೇವ್ರು ನಿಮಗೆ ಸಿಗಂಗಿಲ್ಲ. ಯಾಕಂದ್ರೆ ಅವನು ನಿರಾಕಾರ ಸ್ವರೂಪದಾನ, ಅವನಿಗೆ ಆಕಾರ ಇಲ್ಲ, ಅವನಿಗೆ ಬಣ್ಣ ಇಲ್ಲ, ಅವ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದೊಂದು ಅವ್ಯಕ್ತವಾಗಿರುವಂತಹ ಶಕ್ತಿ ಅದು. ದೇವ್ರು ಹೇಳ್ತಾರೆ, ಕಾಣದೇ ಇರುವಂತಹ ದೇವರನ್ನ ನೀ ಹಿಡಿಯಾಕ ಹೊಂಟಿ ಅಂದ್ರೆ ಅವ ನಿನಗೆ ಸಿಗಂಗಿಲ್ಲ. ಅದಕ್ಕೇನು ಮಾಡಿದ್ರಿ ಅಂತ ಯಾರಾದರೂ ನೀವು ಗುರುಗಳನ್ನು ಕೇಳಿಬಿಟ್ರಿ ಅಂದ್ರೆ ಗುರುಗಳ ಸ್ವತಃ ಹೇಳ್ತಾರೆ, ಕಾಣದೇ ಇರುವಂತಹ ದೇವರನ್ನು ಕಾಣುವಂಗೆ ಮಾಡೋರು ಯಾರು ಅಂದ್ರೆ ಗುರುಗಳು ಮಾಡ್ತಾರೆ. ಗುರುವಿನ ಪಾದ ಗಟ್ಟಿ ಹೆಂಗೆ ಹಿಡ್ಕೊಂಡು ಬಿಟ್ರಿ ಅಂದ್ರೆ ಕಾಣದೇ ಇರುವಂಥ ದೇವರು ಕೂಡ ನಿಮಗೆ ಕಾಣಿಸ್ತಾನ ಅಂತ. ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೇನೆಂದರೆ ಸಿಕ್ಕದೆಂಬ ಬಳಲಿಕೆ ನೋಡ. ಕಂಡುದುದನೆ ಕಂಡು ಗುರುಪಾದವ ಹಿಡಿವಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅಲ್ಲಮ ಪ್ರಭುಗಳ ಮಾತುಗಳು, ಜ್ಯೋತಿರ್ಲಿಂಗ ಸದೃಶ ಅದು. ಅವರೇ ಇನ್ನೊಂದು ಕಡೆಗೆ ಹೇಳ್ತಾರೆ. ಇವತ್ತು ನೋಡ್ರಿ ಅಪ್ಪ ಅವ್ರು ನಮ್ಮ ಜೊತೆಗಿಲ್ಲ, ಎರಡು ಸಾವಿರದ ಆರರಲ್ಲಿ ಲಿಂಗದೊಳಗೆ ಲೀನ ಆಗಿರುವಂತಹ ಪರಮ ಪೂಜ್ಯನೀಯ ಗುರುಗಳವರು ನಮ್ಮ ಮಧ್ಯದಲ್ಲಿ ಇಲ್ಲ. ಯಾವ ರೀತಿ ಇಲ್ಲ? ಭೌತಿಕವಾಗಿ ನಮ್ಮ ಮಧ್ಯದಲ್ಲಿ ಇಲ್ಲ. ಆದರೆ ಅವರ ಆತ್ಮ ಚೈತನ್ಯ ಅನ್ನುವಂಥದ್ದು ಈ ಮಠದ ಸುತ್ತಮುತ್ತಲೂ ಕೂಡ ಸುಳಿದಾಡ್ತಾ ಇದೆ. ಗಾಳಿಯಾಗಿ ಸುಳಿತದೆ, ಗಾಳಿಯಾಗಿ ಇಲ್ಲೇ ನಮ್ಮ ಸುತ್ತಮುತ್ತಲೂ ಇರ್ತದೆ. ಅಂತಹ ಗುರುಗಳ ಒಂದು ಅಸ್ತಿತ್ವವನ್ನು ನಾವು ಗುರುತಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು. ಭಾಳ ಮಂದಿಗೆ ಅದು ಆಗಂಗಿಲ್ಲ, ಭಾಳ ಮಂದಿಗೆ ಗುರುಗಳನ್ನು ಗುರುತಿಸೋಕೆ ಆಗಂಗಿಲ್ಲ. ನೀವು ಯಾವಾಗ ಗುರುತಿಸ್ತೀರಿ ಅಂತಂದರೆ ನೀವು ಶಾಂತವಾಗಿ ಕೂತ್ಕೋಬೇಕು. ಅವರ ಒಂದು ಡಿವೈನ್ ಪ್ರೆಸೆನ್ಸ್ ಅಂತ ನಾವೇನು ಕರಿತೀವಲ್ಲ, ಅದನ್ನು ನೀವು have to feel it. ನೀವು ಅದನ್ನು ಫೀಲ್ ಮಾಡಬೇಕು. ಅವ್ರ ಭೌತಿಕ ಶರೀರ ಇಲ್ಲ ಈಗ, ಆದರೆ ಆತ್ಮ ಚೈತನ್ಯ ಯಾವಾಗಲೂ ಇರ್ತದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಿದ್ರು, ಒಂದು ಪಾತ್ರೆಯೊಳಗೆ ಬೆಣ್ಣೆ ಹಾಕಿ ಕಾಯ್ಸಾಕಿಟ್ರಿ ಅಂದ್ರೆ ಯಾವ್ದು ಕರಗ್ತದ? ಯಾವ್ದು ಕರಗ್ತೈತ್ರಿ? ಅಜರ. ಇದ್ರೊಳಗೆ ಯಾವ ಲಾಜಿಕ್ಕು ಇಲ್ಲ, ಯಾವ ಮ್ಯಾಜಿಕ್ಕು ಇಲ್ಲ. ಇದೇನು ದೊಡ್ಡದೇನು ಶಾಸ್ತ್ರದ ಬಗ್ಗೆ ಹೇಳಾಕತ್ತಿಲ್ಲ ನೀವು. ಒಂದು ಪಾತ್ರೆ ಒಳಗೆ ಬೆಣ್ಣೆ ಹಾಕಿ ಕಾಯ್ಸಾಕಿಟ್ರಿ ಅಂದ್ರೆ ಬೆಣ್ಣೆ ಕರಗತೈತ್ರಿ ಅಂತ ನೀವಂತೀರಿ. ಆದರೆ ಅಲ್ಲಮ ಪ್ರಭುಗಳಂತಾರ, ಒಂದು ಪಾತ್ರೆಯೊಳಗೆ ಬೆಣ್ಣೆ ಹಾಕಿ ನೀವು ಕಾಯ್ಸಾಕಿಟ್ರಿ ಅಂದ್ರೆ ಪಾತ್ರೆ ಕರಗೈತಿ, ಬೆಣ್ಣೆ ಉಳ್ದೈತಿ ಅಂತ ಹೇಳ್ತಾರ್ರಿ ಅವ್ರು. ಬೆಣ್ಣೆಯ ಕಂದಲ ಕರಗಲಿಟ್ಟಡೆ ಪಾತ್ರೆ ಕರಗಿತ್ತು, ಬೆಣ್ಣೆ ಉಳಿದಿತ್ತು. ತುಂಬಿ ಇದ್ದಿತ್ತು ಪರಿಮಳವಿಲ್ಲ, ಪರಿಮಳವಿದ್ದಿತ್ತು ತುಂಬಿ ಇಲ್ಲ. ತಾನಿದ್ದನು ತನ್ನ ಸ್ವರೂಪವಿಲ್ಲ, ಗುಹೇಶ್ವರನಿದ್ದನು ಲಿಂಗವಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಭಾಳ ತುಂಬ ಚೆನ್ನಾಗಿರುವಂಥ ಮಾತು ನೀವು. ಯಾರಿಗೂ ಹೇಳಲಾರ್ದಂಗೆ ಒಂದು ತಿಂಗಳು ಹೋಗಿಬಿಡ್ರಿ ಎಲ್ಲರೀ ನೀವು. ಮತ್ತು ನಾಳೆ ನಾಳೆ ಕೈ ಚೀಲ ತೊಗೊಂಡು ಹೋಗಿದ್ದೀರಿ. ಸುಮ್ಮನೆ ಹೇಳಾಕತ್ತೀನಿ ನಿಮ್ಗೆ. ಹಂಗನೇ ನಿಮ್ಗೆ ಏನಾರ ತಿಳಿಬೇಕಾಗಿತ್ತಂದ್ರೆ ಹೋಗ್ರಿ ನೀವು. ಯಾರಿಗೂ ಹೇಳಿ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ. ಮನ್ಯಾಗ ನಿಮ್ಮ ಹೆಂಡತಿಗೂ ಹೇಳಬೇಡ್ರಿ, ನಿಮ್ಮ ಗಂಡಗೂ ಹೇಳಬೇಡ್ರಿ. ಒಂದು ತಿಂಗಳು ಹೋಗಿಬಿಡ್ರಿ. ದೇವ್ರ ಅಣಿ ಮಾಡಿ ಹೇಳ್ತು ನಿಮ್ಮನ್ನ ಮರ್ತಾ ಬಿಡ್ತಾರೆ ಮಂದಿ, ನಿಮ್ಮನ್ನ ಮರ್ತಾ ಬಿಡ್ತಾರ್ರಿ. ಮನ್ಯಾಗಿನವ್ರು ಅಷ್ಟ ನೋಡ್ರಿ, ಒಂದು ತಿಂಗಳು ಗುದ್ದಾಡ್ತಾರೆ. ಪೇಪರ್ನ್ಯಾಗ ಇದ್ರಾಗ ಸ್ವಲ್ಪ ಇದ್ದೋಳವ್ರು ಇದ್ರಂದ್ರೆ ಪೇಪರ್ನ್ಯಾಗ ಮಿಸ್ಸಿಂಗ್ ಅಂತ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಒಂದು ತಿಂಗಳು ಗುದ್ದಾಡ್ತಾರೆ ರೀ. ಎಲ್ಲಿ ಹೋದು ಹೋದು ಬಿಡು ಅಂತ ತಿಳ್ಕೊಂಡು ಮತ್ತೆ ಒಂದು ತಿಂಗಳಾದ ಮೇಲೆ ಇಡ್ಲಿ ವಡ ಮನ್ಯಾಗ ಚಾಲೋನರ್ರಿ. ಯಾರೋ ನಿಮ್ಮನ್ನ ನೆನೆಸಂಗಿಲ್ಲ. ಈ ಜಗತ್ತಿಗೆ ನಾವು ಅನಿವಾರ್ಯವಲ್ಲ, ನಮಗೆ ಈ ಜಗತ್ತು ಅನಿವಾರ್ಯ. ಸಮಾಜಕ್ಕೆ ನಾವು ಅನಿವಾರ್ಯವಲ್ಲ, ಸಮಾಜ ನಮಗೆ ಅನಿವಾರ್ಯ ಅದ. ಗಾಳಿಗೆ ನಾವು ಅನಿವಾರ್ಯ ಅಲ್ಲ, ನಮಗೆ ಗಾಳಿ ಅನಿವಾರ್ಯ ಅದ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾರಲ್ಲ ಅವ್ರ ಬದುಕು ಬಂಗಾರ ಆಕೈತೆ ನೋಡ್ರಪ್ಪ ಅಂತ ತಿಳ್ಕೊಂಡು ಹೇಳಿದವರು ಯಾರು ಅಂದ್ರೆ ಗುರು ಸಿದ್ದೇಶ್ವರ ಸ್ವಾಮಿಗಳವ್ರು. ಇದೇ ಮಾತುಗಳನ್ನು ಹಳ್ಳಿ ಹಳ್ಳಿಗಳನ್ನು ಅಡ್ಡಾಡಿ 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 ಹೇಳ್ಕೊತ ಬಂದರು. ಈ ಶರೀರ ಇದು ಯಾವಾಗ ಹೋಗ್ತದೆ, ಹೋಗೇ ಬಿಡ್ತದೆ, ನಿಮ್ಗೆ ಗೊತ್ತಿಲ್ಲ. ರಾತ್ರಿ ಮಲ್ಕೊಂಡವ್ರು ಮುಂಜಾನೆ ಎಷ್ಟು ಮಂದಿ ಹೇಳಂಗಿಲ್ಲ ಗೊತ್ತೈತೇನ್ರಿ ನಿಮಗೆ? ನನ್ನ ಅಂದಾಜು ಒಂದು ಇಪ್ಪತ್ತು ಲಕ್ಷ ಮಂದಿ ಮುಂಜಾನೆ ಹೇಳಂಗಿಲ್ಲ ರೀ, ಮಕ್ಕೊಂಡಲ್ಲೇನೆ ಶಿವಾಯನಮ ಅಂದಿರ್ತಾರೆ. ನೀವು ಮಲಗುವಾಗ ಒಂದು thanks ಹೇಳ್ರಿ, ಮುಂಜಾನೆ ಎದ್ದ ತಕ್ಷಣ ದೇವ್ರಿಗೆ ಒಂದು thanks ಹೇಳ್ರಿ, ಇವತ್ತರ ನಾನು ಬದುಕಿಸಿದಿಲ್ಲಪ್ಪ, ಇನ್ನೊಂದು ದಿನ ನನಗೆ ಕೊಟ್ಟಿಲ್ಲಪ್ಪ. Life is a bubble on the water, ನೀರ ಮೇಲಿನ ಗುಳ್ಳಿ ನಿಜವಲ್ಲೋ ಹರಿ. ದಾಸರು ಎಷ್ಟು ಚಂದ ಹೇಳ್ತಾರೆ ಅವ್ರು. ಈ ಶರೀರ ಅನ್ನುವಂಥದ್ದು ಏನೈತಲ್ಲ ಪಾತ್ರೆ, ಇದು ಪಂಚಮಹಾಭೂತಗಳಲ್ಲಿ ಕರಿಗೆ ಹೋಗ್ತದೆ.
ಅದನ್ನೇ ಅಲ್ಲಮ ಪ್ರಭುಗಳು ಹೇಳೋದು, ಬೆನ್ನೆಯ ಕಂದಲ ಕರಗಲಿಟ್ಟಡೆ ಪಾತ್ರೆ ಕರಗಿತ್ತು, ಬೆನ್ನೆ ಉಳಿದಿತ್ತು. ಈ ಶರೀರ ಏನೈತಲ್ಲ, ಇದು ಪಾತ್ರೆ, ಇದು ಪಂಚಮಹಾಭೂತಗಳಲ್ಲಿ ಕರಗಿ ಲೀನಾಗಿ ಹೋಗಿಬಿಡ್ತದೆ. ಆತ್ಮ ಚೈತನ್ಯ ಅನ್ನುವಂತಹ ಬೆನ್ನೆ ಏನೈತಲ್ಲ ಅದು ಯಾವಾಗಲೂ ಇರ್ತದೆ. ಹಂಗೆ ಸಿದ್ದೇಶ್ವರ ಸ್ವಾಮಿಗಳವರ ಭೌತಿಕ ಶರೀರದ ಪಾತ್ರೆ ಏನೈತಲ್ಲ ಎರಡು ಸಾವಿರದ ಆರರಲ್ಲಿ ಲಂಗ ಆ ಲಿಂಗದಲ್ಲಿ ಲೀನಾಗಿ ಪಂಚಮಹಾಭೂತಗಳಲ್ಲಿ ಲೀನಾಗಿ ಹೋಗಿಬಿಟ್ಟದೆ. ಆದರೆ ಅವರ ಆತ್ಮ ಚೈತನ್ಯ ಏನೈತಲ್ಲ, ಈ ಮಠ ಯಾವಾಗಿರ್ತದೆ ಅಲ್ಲಿವರೆಗೂ ಕೂಡ ಅವರ ಆತ್ಮ ಚೈತನ್ಯ ಇರ್ತದೆ. ಈ ಭಕ್ತರು ಎಲ್ಲಿವರೆಗೆ ಇರ್ತಾರಲ್ಲ ಅಲ್ಲಿವರೆಗೆ ಅವ್ರು ಇರ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೆ ಏನಂತ ಕರೀತಾರೆ ಅಂದರೆ, ಪರಿಸ್ಥಿತಿ ನೀವು ನೋಡಬೇಕು. ಎಷ್ಟು ನಾವು ಗುದ್ದಾಡ್ತೀವಿ, ಎಷ್ಟು ನಾವು ಒದ್ದಾಡ್ತೀವಿ. ನಮಗೆ ಬದುಕಂದ್ರೆ ನಾವು ಬದುಕೋದೇ ಗೊತ್ತಾಗಂಗಿಲ್ಲ. ಬದುಕು ಅನ್ನುವಂಥದ್ದು ನೀವು ಹಂಗೆ ಹಿಂಗೆ ಬದುಕಿ ಬಿಟ್ರಿ ಅಂದರೆ ಸಗಣಿ ಒಳಗೆ ಸಾವಿರ ಸಾವಿರ ಹುಳ ಇರ್ತಾವೆ, ಹಂಗಾಗಿ ಬಿಡ್ತದಲ್ಲ. ಅದನ್ನೇ ಬಸವಣ್ಣವ್ರು ಹೇಳೋದು, ನೀನು ಎತ್ತರೆ ಬದುಕಿ ಎತ್ತರೆ ಹೋಗಿಬಿಟ್ಟು ಪರಮಾತ್ಮನ ಕುರಿತಾಗಿ ನೀ ಚಿಂತನೆ ಮಾಡಲಿಲ್ಲ ಅಂದರೆ ನಿಂದೆಂಥ ಬದುಕು? ಇಲ್ಲಿ ಅಪ್ಪವ್ರದ ಬಗ್ಗೆ ನಾವು ಯಾಕೆ ಚಿಂತನೆ ಮಾಡಬೇಕು ಅಂದರೆ, ಎಲ್ಲರಿಗೂ ಲಿಂಗ ದೀಕ್ಷೆ ಕೊಡ್ತಿದ್ರಂತ್ರಿ ಅಪ್ಪವ್ರು. ಅದ್ರ ಬಗ್ಗೆ ಬರ್ದಾರೆ ಇದ್ರೊಳಗೆ. ಎಲ್ಲರಿಗೂ ಲಿಂಗ ದೀಕ್ಷೆ ತಗೊಳ್ರಿ, ಲಿಂಗವನ್ನು ಕಟ್ಕೊಳ್ರಿ. ಲಿಂಗ ಅನ್ನುವಂಥದ್ದು ಜಾತಿ ಸೂಚಕವಲ್ಲ. ಲಿಂಗ ಅನ್ನುವಂಥದ್ದನ್ನು ಎಲ್ಲರೂ ಕಟ್ಕೊಳ್ಬಹುದು. ಸಜ್ಜಲಗುಡ್ಡದ ಶರಣಮ್ಮ ಹಾಲು ಮತದ ತಾಯಿ, ಹಾಲು ಮತದ ಸಮುದಾಯದ ತಾಯಿ, ಯಾವಾಗಲೂ ಲಿಂಗವನ್ನು ಇಟ್ಟುಕೊಂಡು ಲಿಂಗ ಆರಾಧನೆಯನ್ನು ಮಾಡ್ತಾ ಇದ್ದಳು. ಅಥಣಿಯ ಶಿವಯೋಗಿಗಳ ಹತ್ರ ನೀವು ಹೋದ್ರಿ ಅಂದರೆ ಗೊತ್ತಾಗ್ತದೆ ಎಂತಹ ಅಪರೂಪದ ಲಿಂಗ ಸಾಧನೆಯನ್ನು ಅಪೋರು ಮಾಡಿದ್ರು ಅಂತ ಹೇಳಿ. ಇಲ್ಲಿ ಎಲ್ಲರಿಗೂ ಕೂಡ ಬಂದು ಬಂದಂಥವ್ರು ಎಲ್ಲರಿಗೂ ಕೂಡ ಅವ್ರ ಆಶೀರ್ವಾದ ಮಾಡಿ ಅವ್ರನ್ನ ಹಣ್ಣು ಮಾಡಿ ಅವ್ರಿಗೆ ಲಿಂಗ ದೀಕ್ಷೆ ಕೊಡ್ತಿದ್ರು. ಜೇಡರ ದಾಸಿಮಯ್ಯನವ್ರಂತಾರ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನ ಆ ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ಶಿಷ್ಯನೆಂಬ ತನುವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಕಾನ ರಾಮನಾಥ ಅಂದವರು ಯಾರು ಅಂದ್ರೆ ಜೇಡರ ದಾಸಿಮಯ್ಯನವರು. ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಗೌರವ ಸಲ್ಲಿಸರು. ಎಂಥ ಮಾತು ಹೇಳ್ಯಾರ್ರಿ ಜೇಡರ ದಾಸಿಮಯ್ಯನವರು. ನೀವು ಬೆಂಕಿಯೊಳಗೆ ಹಾಕುವವರಿಗೆ ಮಾತ್ರ ಇದು ಮಾವಿನ ಕಟ್ಟಿಗೆ, ಇದು ಬೇವಿನ ಕಟ್ಟಿಗೆ ಅಂತ ಹೇಳ್ತೀರಿ ನೀವು. ಒಂದು ಸಾರಿ ಬೆಂಕಿಯ ಸ್ಪರ್ಶ ಅದಕ್ಕೆ ಆಗಿಬಿಡ್ತು ಅಂದ್ರೆ ಕೆಂಡಕ್ಕಂತೀರೇನ್ರಿ ನೀವು? ಇದು ಮಾವಿನ ಕಟ್ಟಿಗೆ ಕೆಂಡ, ಇದು ಬೇವಿನ ಕಟ್ಟಿಗೆ ಕೆಂಡ ಅಂತೀರೇನ್ರಿ ನೀವು? ಅನ್ನಂಗಿಲ್ಲ. ಅಲ್ಲಿ ಅವನದೆಲ್ಲ ಮೂಲ ಸ್ವರೂಪ ಹೋಗ್ತದೆ, ಆ ಎಲ್ಲವನ್ನು ಮರೆತು ಬಿಡೋದಾಗ್ತದೆ. ಅದ್ಭುತವಾಗಿರುವಂತಹ ಜ್ಞಾನದ ಕುರಿತಾಗಿ ಚಿಂತನೆ ನಡೀತದೆ. ಇದ್ರ ಬಗ್ಗೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾನು ನನ್ನ ಮಾತಿನ ಕೊನೆಗೆ ಬಂದೆ ನಾನು. ನೀವು ಲಿಂಗಾಂಗ ಸಾಮರಸ್ಯವನ್ನು ಯಾಕೆ ಸಾಧಿಸಬೇಕು, ದೇವರ ಜೊತೆಗೆ ಯಾಕೆ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಳ್ಬೇಕು ಅಂದರೆ, ಅಪ್ಪವರು ದೇವರ ಕುರಿತಾಗಿ ಚಿಂತನೆ ಮಾಡ್ರಿಪ್ಪ, ದೇವರ ಕುರಿತಾಗಿ ಆನಂದ ತುಂದಿಲರಾಗಿ ಚಿಂತನೆಯನ್ನು ಮಾಡ್ರಿ. ಬರೇ ಬದುಕುವುದಂದ್ರೆ ಹೆದರ್ಕೊಂತ ಬದುಕುವುದಲ್ಲ, ಭಯ ಎಲ್ಲ ಅನ್ನುವಂಥದ್ದನ್ನು ಬಿಟ್ಟು ಬಿಡ್ರಿ. ಭಕ್ತಿ ಇರಲಿ, ಭಯ ಇರುವಂಗಿಲ್ಲ, ಆರಾಮಾಗಿ ಬದುಕು. ಅಥಣಿಯ ಶಿವಯೋಗಿಗಳವರು ಎಂತಹ ದೇವರ ಕುರಿತಾಗಿ ಚಿಂತನೆಯನ್ನು ಮಾಡಿದರು ಅಂದರೆ, ದೇವರು ಸರ್ವವ್ಯಾಪಕ ಅದಾನ, ಅವನಿಗೆ ಆಕಾರ ಇಲ್ಲ, ನಿರ್ಗುಣ ಅದಾನ. ಅವನ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ಯಾರ ನೋಡ್ರಿ.
ಅಥಣಿ ಶಿವೆಗಳ ಹತ್ರ ಯಾರೋ ಒಬ್ಬ ಬಂದ, ಅಪ್ಪ ಅವರ ನಮಸ್ಕಾರ ರೀ. ಅಜ್ಜಾರ್ ಸುಮ್ಮನೆ ಕೂತಿದ್ರು. ಹೇಳಪ್ಪ, ನೀವು ಶಿವಯೋಗದ ಶಿಖರ ಏರ್ಯಾರ ಶಿಖರ ಏರ್ಯಾರ ಅಂತ ಹೇಳ್ತಾರ್ರಿ ಮಂದಿ, ಹೌದನ್ರಿ ಅಪ್ಪಾರ ಅಂತ ಕೇಳಿ ಸುಮ್ಮಿದ್ರಿ ಅವ್ರು, ಏನೂ ಹೇಳಿಲ್ರಿ. ಶಿವಯೋಗ ಅಂದ್ರೆ ಏನು ಹೇಳ್ರಿ ಅಂತ ಮತ್ತೆ ಸುಮ್ಮ ಇರ್ತಿದ್ರು, ನೋಡ್ತಿದ್ರು, ನಗ್ತಿದ್ರು, ಸುಮ್ಮ ಹಾಕಿದ್ರು. ಶಿವಯೋಗ ಅಂದ್ರೆ ಏನು ಹೇಳ್ರಿ ಅಂತ ಕೇಳೋದು ಅವ್ನು ಬಿಡವಲ್ಲ. ಅಜ್ಜಾರ್ ನೋಡೋದು ನಗೋದು ಅಷ್ಟ ಮಾಡ್ತಿದ್ರು, ಅಷ್ಟ ಕುಂಡಿರ್ತಿದ್ರು, ಸುಮ್ಮ ಹಾಕ್ತಿದ್ರು. ಅವ ಕೇಳೋದು ಬಿಡವಲ್ರಿ, ಹೇಳ್ರಿ ಅಜ್ಜಾರ ಹೇಳ್ರಿ ಅಜ್ಜಾರ ಅನ್ನಕತ್ತಿದ್ರು. ನಿಮಗೆ ಶಿವಯೋಗದ ಸಾಧನೆಯನ್ನು ನೀವು ಮೆಟ್ಟಿ ನಿಂತು ಬಿಟ್ರಿ ಅಂದರೆ, ಸ್ವಲ್ಪ ಸಮಾಧಿ ನಿಮಗೆ ಪ್ರಾಪ್ತ ಆಯಿತು ಅಂದರೆ ನಿಮಗೆ ಮಾತು ಬರಂಗಿಲ್ಲ. ತಲೆಯಾಗಿಟ್ಕೊಳ್ರಿ ನೀವು, ಮಾತುಗಳು ಬರಂಗಿಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಹೇಳೋದು, ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ಆಯಿತೆನ್ನೆ ಆಗದೆನ್ನೆ ನಿನ್ನ ಸೇರಿದ ಬಳಿಕ ಏನೋ ಎನ್ನೆ. ಮೌನವಾಗಿರೋದದು ಮೌನ ಸ್ಥಿತಿ. ಅದು ಅಲ್ಟಿಮೇಟ್ ರಿಯಾಲಿಟಿಯನ್ನು ಯಾರು ಅರ್ಥ ಮಾಡ್ಕೊಳ್ತಾರಲ್ಲ ಅವರು ಮೌನವಾಗಿರ್ತಾರೆ. ಅಥಣಿ ಅಪ್ಪ ಅವರು ಮೌನವಾಗೇ ಇದ್ರು. ಸಕ್ಕರೆ ಹಂಗೈತಿ ಅಂತ ತಿಳ್ಕೊಂಡು ಕೇಳಿದರೆ ಸಿಹಿ ಐತಿ ಅಂತ ಹೇಳ್ತೀರಿ. ನನ್ನ ಪ್ರಶ್ನೆ, ಸಿಹಿ ಹಂಗೈತಿ ಅಂತ ಕೇಳಿದರೆ ನಿಮಗೆ ಹೇಳಕ್ಕೆ ಬರಂಗಿಲ್ಲ. ಶಿವಯೋಗದ ಸಾಧನೆಯೂ ಕೂಡ ಹಾಗೆ ಇರ್ತದೆ, ಹೇಳಕ್ಕೆ ಬರಂಗಿಲ್ಲ ಅದು. ಅಜ್ಜ ಅಜ್ಜಾರು ನೋಡ್ತಿದ್ರು, ನಗ್ತಿದ್ರು, ಸುಮ್ಮ ಅಕ್ಕಿದ್ರಿ ಅವ್ರು. ಒಳಗಡೆ ಸಿದ್ಧಲಿಂಗಪ್ಪಗಳಿದ್ರು. ಹೊರಗೆ ಬಂದ್ರು, ತಮ್ಮ ಏನು ಬೇಕಾಗೈತಿ ನಿನಗೆ? ಶಿವಯೋಗದ ಶಿಖರ ಏರಿ ಏರ್ಯಾರ ಅಂತ ಹೇಳ್ತಾರೆ, ಅದನ್ನ ತಿಳ್ಕೊಳ್ಳೋ ಸಲುವಾಗಿ ದೂರಿಂದ ಬಂದೀನಿ, ಅದಕ್ಕೆ ಹೇಳ್ರಿ ಅಜ್ಜಾರ್, ನೀವು ಹೊರಗೆ ಹೇಳ್ರಿ ಬಾ ಇಲ್ಲಿ ಅಂದ್ರೆ. ಶಿವಯೋಗ ಅಂದ್ರೆ ಏನು ಗೊತ್ತಾಗಬೇಕಲ್ಲ ನಿನಗೆ ಅಂತ. ಹೌದ್ರಿ, ಅಲ್ಲಿ ಕಾಣ್ತಾವ ನೋಡಿ ದೂರ. ಅಥಣಿಯ ಪುಣ್ಯ ಪುರುಷರಾಗಿರುವಂತಹ ಮುರುಘೇಂದ್ರ ಶಿವಯೋಗಿಗಳವರು ಧರಿಸುವಂತಹ ಪಾದುಕೆಗಳು, ಪಾದರಕ್ಷೆಗಳು ಕೈಯಾಗ ಹಿಡ್ಕೋವನಂದ್ರು. ಅವ ಬಂದವಂಗೆ ಸಿಟ್ಟು ಬಂತ್ರಿ, ನಿಮ್ಗೆ ಶಿವಯೋಗ ಅಂದ್ರೆ ಹೇಳಕ್ಕೆ ಬರ್ವಲ್ತು, ಬೂಟಾಟಿಕೆ ಮಾಡಕತ್ತೀರಿ, ನಾಟಕ ಮಾಡ್ತೀರಿ, ಅವರು ಹಂಗದಾರ ನೀವು ಹಂಗದಿರತ್ತೆ ಬೇಯಕತ್ತವ ಸಿದ್ಧಲಿಂಗಪ್ಪಗಳು. ಅವ್ರಂದ್ರು, ನಿನಗೆ ಶಿವಯೋಗ ಅಂದ್ರೆ ಗೊತ್ತಾಗಬೇಕಾಗಿತ್ತು ಅಂದ್ರೆ ಕೈಯಾಗ ಹಿಡ್ಕೋವನು ಆ ಪಾದುಕೆಗಳನ್ನು, ನೋಡೇ ಬಿಡೋನು, ಅವ್ರದರೇ ಆಗಲಿ ನಂದರೇ ಆಗಲಿ ಅಂತ ತಿಳ್ಕೊಂಡು ಅಥಣಿಯ ಶಿವಯೋಗಿಗಳವರು ಧರಿಸುವಂತಹ ಪಾದುಕೆಗಳನ್ನು ಕೈಯಾಗ ಹಿಡ್ಕೊಂಡ ಕಿವಿಗೆ ಹಿಡ್ಕೊ ಅಂದರು. ನನ್ನ ಮಾತುಗಳನ್ನು ಗಂಭೀರವಾಗಿ ಕೇಳಬೇಕು. ಅಥಣಿಯ ಶಿವಯೋಗಿಗಳವರು ಧರಿಸುವಂತಹ ಪಾದುಕೆಗಳನ್ನು ಕಿವಿಗೆ ಹಿಡ್ಕೊಂಡ್ರೆ ಓಂ ನಮಃ ಶಿವಾಯ ಅಂತ ಶಬ್ದ ಹೊರಗೆ ಬರ್ತಿತ್ತು. ಅರೆ, ಆ ಪಾದುಕೆಯಿಂದ ಹೆಂಗೆ ಓಂ ನಮಃ ಶಿವಾಯ ಬರೋದಕ್ಕೆ ಸಾಧ್ಯ? ಸಾಧ್ಯ ಇದೆ. ನೀವು ಹರಿದಾಸ್ ಅವರ ಬಗ್ಗೆ ಅಧ್ಯಯನ ಮಾಡಬೇಕು. ಸಂಗೀತಗಾರ ಯಾರ್ಯಾರ್ದಾರಿದಿಲ್ಲ ಅವರೆಲ್ಲ ಹರಿದಾಸರು, ಅವ್ರಿಗೆ ಗೊತ್ತಿರ್ತದೆ. ಹರಿದಾಸ್ ಅವ್ರ ಬಗ್ಗೆ ಒಂದು ಭಾಳ ಚಂದ ಕಥೆ ಅದು. ಒಂದು ಮೂಲೆಯೊಳಗೆ ವೀಣೆಯನ್ನು ಇಟ್ಟು ಇನ್ನೊಂದು ಮೂಲೆಯೊಳಗೆ ಕೂತ್ಕೊಂಡು ಅವರು ಸಂಗೀತದ ಸ್ವರಗಳನ್ನು ತೆಗಿಯಕ್ಕೆ ಹತ್ತಿರು ಅಂದರೆ ಆ ವೀಣೆಯನ್ನು ಮೀಟ್ಲಿಲ್ಲ ಅಂದರೂ ಅದರಿಂದ ಸ್ವರ ಹೊರಗೆ ಬರ್ತಿದ್ವು ಅಂತಾರೆ. ಹೆಂಗದು? ಅವ್ರ ಕತೆ ಕೇಳಿರ ನೀವು? ಹರಿದಾಸ್ ಅವ್ರ ಕತೆ ಕೇಳಿರ? ತುಂಬ ಚೆನ್ನಾಗಿರೋ ಕತೆ ಅವರು.
ಅಕ್ಬರ್ ಅಂದ ತಾನ್ಸೇನಿಗೆ ಹೇಳ್ದ, ಎಷ್ಟು ಚಲೋ ಹಾಡು ಹಾಡ್ತಿ ಮಾರಾಯ, ನೀ ಹಾಡ ಹಾಡೋದು ಕೇಳಿದ್ರೆ ಭಾಳ ಖುಷಿ ಅನಿಸ್ತತಿ, ಹೃದಯ ತುಂಬಿ ಬರ್ತದೆ, ಎಷ್ಟರ ಚಲೋ ಕಲಿಸ್ಯಾರ ನಿನ್ನ ಗುರುಗಳು. ಅವಾಗ ತಾನ್ಸೇನಂದ, ನಾ ಹಾಡ ಹಾಡೋದು ಕೇಳ್ರನ ಇಟ್ಟು ಖುಷಿ ಪಡ್ತೀರಿ, ನನ್ನ ಗುರು ಹರಿದಾಸ್ ಎಷ್ಟು ಚೆನ್ನಾಗಿ ಹಾಡ ಹಾಡ್ತಾರೆ ಗೊತ್ತದ ನಿಮಗೆ. ಏ ಹಂಗಿದ್ರೆ ಕರೆಸೇ ಬಿಡೋರ್ನ, ಹಾಡ ಹಾಡೋದು ಕೇಳೇ ಬಿಡ್ಬೇಕು ನಾವು. ಅಕ್ಬರನಿಗೆ ಎಷ್ಟು ಪ್ರೀತಿ ಇತ್ತು ತಾನ್ಸೇನ ಮೇಲೆ ಅಂದರೆ, ಅವನಿಗೆ ತ್ರಾಸ ಆಗಬಾರ್ದು ಅಂತ ತಿಳ್ಕೊಂಡು ಎಲ್ಲ ಸಂಗೀತಗಾರನ ಗಡಿಪಾರು ಮಾಡಿಬಿಟ್ಟಿದ್ದಂತ್ರಿ ಅವ. ಅವ್ನು ಪ್ರಾಕ್ಟೀಸ್ ಮಾಡುವಾಗ ಅವ್ನಿಗೆ ಯಾರೂ ತೊಂದರೆ ಕೊಡಬಾರ್ದು ಅಂತೇಳಿ ಅವ ಅಂದ, ನಿಮ್ಮ ಗುರುಗಳನ್ನ ಕರೆಸು, ನಿನ್ನ ನಿಮ್ಮ ಗುರುಗಳ ಹಾಡ ಕೇಳಬೇಕು ನಾನು ಅಂದರು. ಆವಾಗ ತಾನ್ಸೇನ್ ಅಂದ, ನಮ್ಮ ಗುರುಗಳು ಬರಂಗಿಲ್ಲ, ಅವ್ರು ಎಲ್ಲಿರ್ತಾರಲ್ಲ ಅಲ್ಲೇ ಹೋಗಿ ಕೇಳ್ಬೇಕು ನಾವು. ಏ ಅವ್ರಿಗೆ ಬಂಗಾರದ ನಾಣ್ಯಗಳನ್ನು ಕೊಡುನು, ಬರಂಗಿಲ್ಲ. ಬಂಗಾರದ ನಾಣ್ಯ ಅಲ್ಲ, ಅವರು ತೂಕಾಣ ತೂಕ ನೀವು ಬಂಗಾರ ಕೊಡ್ತೀರಂದ್ರೂ ಕೂಡ ನನ್ನ ಹತ್ ನನ್ನಂಗೆ ಬಂದು ನಮ್ಮ ಗುರುಗಳು ಹಾಡಂಗಿಲ್ಲ. ಯಾಕಂದರೆ ಅವರು ಕಲಿತಿರುವಂಥ ವಿದ್ಯೆ ಮಾರಾಟದ ಸರಕಲ್ಲ ಅದು. ಅವರು ಅದನ್ನು ಮಾರಾಟಕ್ಕಿಟ್ಟಿಲ್ಲ. ಅವರು ಅವ್ರ ಹಾಡುಗಳನ್ನು ಕೇಳಬೇಕಂದ್ರೆ ಏನು ಮಾಡಬೇಕು? ಬಸವಣ್ಣ ಅಂತಾರಲ್ಲ, ಹಾಲು ಹಿಂಡ್ಕೋಬೇಕಂದ್ರೆ ನೀವು ಕೆಳಗೆ ಕುಂಡಿರ್ಬೇಕು. ನೀವು ಊರಾಗ ದೊಡ್ಡ ಸಾವುಕಾರದಿ ಅಂತ ತಿಳ್ಕೊಂಡು ಎಮ್ಮೆ ದುಬ್ಬದ ಮೇಲೆ ಕೂತಿನ್ರಿ, ಹಿಂಡ್ತೈತೇನ್ರಿ ಅದು? ಒಮ್ಮೆ ನೋಡ್ರಿ, ಕೂತು ನೋಡ್ರಿ ಆಟ. ನೀವು ಯವ್ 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 ಅನ್ಬೇಕು, ನಮ್ಮವು ನಮ್ಮವು ಅನ್ಬೇಕು. ಅದಕ್ಕೆ ರೀ ಆಕಳಿಗೆ ನಮ್ಮವು ನಮ್ಮವು ಅಂದಾಗ ಅದು ತರು ಬಿಡ್ತತ್ರಿ ಹಿಂದೆ. ಇಲ್ಲ ಅಂದ್ರೆ ಎಲ್ಲ ಬಿಡಂಗಿಲ್ಲ. ಕೀಳಿಂಗಲ್ಲದೆ ಹೈನು ಕರಿವುದೇ ಬಸವಣ್ಣ ಪ್ರಶ್ನೆ ಕೇಳ್ತಾರೆ. ನೀವು ಅವ್ರ ಹಾಡ ಕೇಳ್ಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕ್ರಿ. ಹಾಗೆ ಬಿಡ್ಲಿ ಅಂದ್ರೆ ಅವ್ರು ಹೋಗೇ ಬಿಡುನು. ಎಷ್ಟೊತ್ತಿಗೆ ಹೋಗೋದು? ಮೂರು ಗಂಟೆಗೆ ಹೋಗೋದು ನೋಡ್ರಿ. ಹಾಂ, ಮಧ್ಯಾಹ್ನ ಊಟ ಮಾಡಿ ಹೋಗೇ ಬಿಡುನು ಅಂದ್ರೆ ನಾವೊಂದು ಕುದುರೆ ನೀವೊಂದು ಕುದುರೆ ಹೋಗೇ ಬಿಡುನು. ತಾನ್ಸೇನ್ ನಕ್ ಹೇಳ್ದ, ಮೂರಂದ್ರೆ ಮಧ್ಯಾಹ್ನ ಅಲ್ರೀಪ, ಮುಂಜಾನೆ ಮುಂಜಾನೆ ಮೂರು ಗಂಟೆಗೆ ಅವರು ಪ್ರಾರ್ಥನೆ ಮಾಡ್ತಾರೆ. ನಾವೊಂದು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ದೆ. ಭಾಳ ಚಂದ ಮಾತಾಡ್ಕೋತ ಮಾತಾಡ್ಕೋತ ಹೇಳಿದೆ, ನಿಮ್ಮ ಜೀವನದೊಳಗೆ ಯಶಸ್ವಿ ಆಗಬೇಕಾಗಿತ್ತು ಅಂದರೆ ನೀವು ಮುಂಜಾನೆ ಮೂರು ಗಂಟೆ ಕೇಳ್ಬೇಕನ್ಯ. ಎದಿ ದಸಕ್ಕಂತ ಎಲ್ಲರದು. ಒಬ್ಬ ಹುಡುಗ ಅಂದ, ನಾವು ಮಕ್ಕಳದ ಮುಂಜಾನೆ ಮೂರು ಗಂಟೆಗೆ, ನಾವು ಮಲಗೋದ ಮುಂಜಾನೆ ಮೂರು ಗಂಟೆಗೆ ರೀ ಅಪ್ಪ, ಅವ್ರೇನು ಯಾವಾಗ ಮೂರು ಗಂಟೆ ಕೇಳೋದ್ರಿ ಅಂತ. ಈ ಈ ಟೆಂಡೆನ್ಸಿ ಏನೈತೆ ನೋಡ್ರಿ, ಇದನ್ನೆಲ್ಲ ನಾವು ಬ್ರೇಕ್ ಮಾಡಬೇಕು. ಈಗಿನ ಹುಡುಗರದ ಪರಿಸ್ಥಿತಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಗಂಭೀರ ಅದ. ನಮ್ಮಂಥ ಸ್ವಾಮಿಗಳ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಅದ, ಭಾಳ ಅಂದ್ರೆ ಭಾಳ ದೊಡ್ಡ ಜವಾಬ್ದಾರಿ ಅದ. ಮಠಗಳ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಅದ. ಯಾಕಂದ್ರೆ ಇವತ್ತು ಮಕ್ಕಳನ್ನು ನೀವು ಏನು ಮಾಡಿಬಿಟ್ರಿ ಅಂದ್ರೆ, ಸಣ್ಣಾಗಿದ್ದಾಗ ಹೋಗಿ ಹಾಸ್ಟೆಲ್ ಕೆಟ್ಟು ಬರ್ತೀರಿ, ಆಳ್ವಾಸ್ ಆಳ್ವಾಸ್ ಮಂಗಳೂರು ಬಸ್ ಹತ್ತಿ ಅನ್ನ ಸಾರ ಉಂಡು ಉಂಡಲ್ಲಿ ಕಳಿಸಿ ಬರ್ತೀರಿ. ಅವು ಹಾಸ್ಟೆಲ್ದಾಗ ಇರ್ತಾವ, ಓದ್ತಾವ, ಇನ್ಫೋಸಿಸ್ನ ನೌಕರಿ ಹಿಡಿತಾವ, ಹೊರದೇಶಕ್ಕೆ ಹೋಕ್ಕವ. ನಿಮಗೆ ವಯಸ್ಸಾಕೈತಿ, ನಿಮಗೂ ಯಾರೂ ನೋಡ್ಕೊಳ್ಳೋರು ಇರಂಗಿಲ್ಲ. ನೀವು ಫೋನ್ ಮಾಡ್ತೀರಿ ಅವ್ರಿಗೆ, ನಮ್ಮನ್ನ ಇವ್ರು ಹಾಸ್ಟೆಲ್ ಕೆಟ್ಟು ಬಂದಾರ ಅಂದ್ರೆ ಈಗ ಇವ್ರನ್ನ ಹಾಸ್ಟೆಲ್ ಕೆಟ್ಟು ಬರೋನು. ನೀವು ಯಾವ ಹಾಸ್ಟೆಲ್ ರೀ? ಎಷ್ಟು ಶಾನೆ ಅದಿರ್ರಿ, ತಯಾರಾಗೇ ಬಿಟ್ಟಿರಿ ಎಲ್ಲರೂ, ತಯಾರಾಗೇ ಬಿಟ್ಟಿರಿ. ವೃದ್ಧಾಶ್ರಮಗಳು ನಾಗರಿಕ ಸಮಾಜಕ್ಕೆ ನಾಚಿಕೆಯಾಗಬೇಕು. ವೃದ್ಧಾಶ್ರಮಗಳು ನಾಯಿ ಕುಡಿ ಹಂಗೆ ಎಲ್ಲ ಕಡೆ ಎಳ್ಳಾಕತ್ತವಲ್ಲ, That is absolutely shame. ಅದು ಅಟ್ಮೋಸ್ಟ್ ಶೇಮ್, ಅದು ಶೇಮ್ಫುಲ್ ಆ್ಯಕ್ಟ್ ಅದು. ಯಾವ ನಾಡಿನಲ್ಲಿ ಮಾತೃದೇವೋಭವ ಪಿತೃದೇವೋಭವ ಅನ್ನುವಂಥ ಘೋಷವಾಕ್ಯ ಮೊಳಗಿತಲ್ಲ, ಇವತ್ತು ಅದೇ ನಾಡಿನೊಳಗೆ ವೃದ್ಧಾಶ್ರಮಗಳ ತಲೆ ಹತ್ತಾಕತ್ತವಲ್ಲ, ಇದಕ್ಕಿಂತಲೂ ದುರಂತ ಏನದ ಹೇಳ್ರಿ ನನ್ನ ಮಾತು. ಅದಕ್ಕೆ ನಾನು ಹೇಳೋದು, ನಿಮ್ಮ ಮಕ್ಕಳಿಗೆ ನೀವು ಏನು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಂಸ್ಕಾರವನ್ನು ಕೊಟ್ರಿ ಅಂದರೆ ನಿಮ್ಮ ಮಕ್ಕಳು ಬಂಗಾರಂಗೆ ಆಗ್ತಾರ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಸಂಸ್ಕಾರ ಕೊಡ್ರಿ ನಿಮ್ಮ ಮಕ್ಕಳಿಗೆ. ನೀವು ಸಂಸ್ಕಾರನ ಕೊಡಂಗಿಲ್ಲ, ಬರೀ ಅಕ್ಷರ ಕಲ್ಸಾಕತ್ತೀರಿ. ಬರೀ ಅಕ್ಷರವನ್ನು ಕಲ್ಸ್ಕೋತ ಹೊಂಟು ಬಿಟ್ರಿ ಅಂದ್ರೆ ಗದ್ಲಕ್ಕೆ ಬೀಳ್ತೀರಿ. ಅಕ್ಷರವನ್ನು ಕಲಿತವರು ಭ್ರಷ್ಟ ಆಗಬಹುದು, ಸಂಸ್ಕಾರವನ್ನು ಕಲಿತವರು ಎಂದಿಗೂ ಭ್ರಷ್ಟ ಆಗಂಗಿಲ್ಲ. ಸಂಸ್ಕಾರ ಕೊಡ್ರಿ. ಲಿಂಗ ದೀಕ್ಷೆಯನ್ನು ಅಪೋರ್ ಬಂದವರಿಗೆಲ್ಲ ಯಾಕೆ ಕೊಡ್ತಿದ್ರು ಅಂದ್ರೆ ಸಂಸ್ಕಾರ, ಅದು ಸಂಸ್ಕಾರ ಸಂಸ್ಕೃತಿ ಕಲಿಬೇಕು ಅಂತ ಹೇಳಿ. ಅವ್ರಂದ್ರೆ ಹೋಗೇ ಬಿಡೋಣ ತಗೋ ಅಂತ ತಿಳ್ಕೊಂಡು ಇಬ್ಬರು ಕುದುರೆ ತಗೊಂಡು ಬಂದರು, ಹಾಡ ಕೇಳಿದ್ರು. ನೋಡ್ಬೇಕ್ರಿ ನೀವು, ಮೂರು ಗಂಟೆಗೆ ಮೂರು ಇಪ್ಪತ್ತಕ್ಕೆ ಅವರು ಅದ್ಭುತವಾದ ರಾಗವನ್ನು ತೆಗೆದ್ರು. ಆ ತಂಬೂರಿ ತಂತಿ ಮೀಟ್ಲಿಲ್ಲ ಅಂದ್ರೆ ಸ್ವರ ಹೊರಗೆ ಬರೋದು ನೋಡಿ ಹರಿದಾಸನಿಗೆ ಆಶ್ಚರ್ಯ ಆಯಿತು. ಮೂರು ತಾಸು ಸಂಗೀತ ಕೇಳ್ದ, ಎಲ್ಲ ಆದಮೇಲೆ ಸೂರ್ಯೋದಯ ಆಗ್ತಿತ್ತು. ಮಹಾರಾಜರು ಹೇಳ್ರಿ ಹೇಳ್ರಿ ಮಂದಿ ಬರ್ತಾರೆ ಹೇಳ್ರಿ. ತಾನಸೇನಂದ, ಮಂದಿನ ಹೋಗಿ ಸೂಡಂದವ್. ನನ್ನೊಂದು ಪ್ರಶ್ನೆ ಐತಿ, ಉತ್ತರ ಹೇಳು. ನೀ ಹಾಡ ಹಾಡುವಾಗ ನನಗೆ ಲಕ್ಷ್ಯ ಬರ್ತದ, ಖುಷಿ ಪಡ್ತೀನಿ, ಆಯಿತು. ನಿಮ್ಮ ಗುರುಗಳು ಹಾಡ ಹಾಡುವಾಗ ನನ್ನ ನಾನ ಮರ್ತು ಬಿಟ್ಟೆ, ನಾ ರಾಜ ಅನ್ನೋದ ಮರ್ತು ಬಿಟ್ಟೆ, ನಿನ್ನೊಳಗೆ ಯಾಕೆ ಆ ಶಕ್ತಿ ಇಲ್ಲ ಅಂತ ತಿಳ್ಕೊಂಡು ಅಂದಾಗ ತಾನಸನ್ ನಕ್ಕೊಂತ ಹೇಳ್ದ, ನಾನು ನಿಮ್ಮ ಸಲುವಾಗಿ ಹಾಡ ಹಾಡ್ತೀನಿ, ನನ್ನ ಗುರುಗಳು ದೇವ್ರ ಸಲುವಾಗಿ ಹಾಡ ಹಾಡ್ತಾರೆ, ಅದಕ್ಕೆ ಆ ಶಕ್ತಿ ಅವ್ರಿಗೆ ಐತಿ ಅಂತ ಹೇಳಿದ್ರು. ನೀವು ದೇವ್ರ ಸಲುವಾಗಿ ಆ ಕೆಲಸ ಮಾಡ್ರಿ. ಅಥಣಿ ಅಪ್ಪವ್ರು ಹಂಗೆ ಬದುಕಿದರು. ಸಿದ್ ನಮ್ಮ ಬ್ರಹ್ಮಾನಂದ ಸ್ವಾಮೀಜಿಯವರು ಹದಿನೆಂಟು ನೂರ ಅರವತ್ತೆಂಟರಲ್ಲಿ ಜನಿಸಿರುವಂಥ ಬ್ರಹ್ಮಾನಂದ ಸ್ವಾಮೀಜಿಯವ್ರು ಹಂಗೆ ಬದುಕಿದರು ದೇವ್ರ ಜೊತೆಗೆ. ನೀವು ಯಾರ್ಯಾರ್ದ ಸಲುವಾಗಿ ಅಳ್ತೀರಲ್ಲ, ಒಂದು ಸಾರಿ ದೇವ್ರ ಸಲುವಾಗಿ ಹತ್ತಿರೇನ್ರಿ? ಯಾರ ಇದ್ರೆ ಕೈ ಹತ್ರ ದಯವಿಟ್ಟು. ಒಂದು ಮೊಬೈಲ್ ಫೋನ್ ಕಳೆದ್ರೆ ಅಳ್ತೀರಿ ನೀವು, ಕಾಲು ಹೋಗುವಾಗ ಎಡವಿರಿ ಅಂದ್ರೆ ಅಳ್ತೀರಿ ನೀವು, ಯಾರ್ಯಾರ್ದೋ ಸಲುವಾಗಿ ಅಳ್ತೀರಿ ನೀವು. ಆ ಹೆಣ್ಮಗಳು ಹೊಂಟಿದ್ರಲ್ರಿ ಗಂಡನ ಮನೆಗೆ, ಒಮ್ಮೆ ಬಾಗ್ಲ ಕಾರ್ ಬಾಗ್ಲ ಒಮ್ಮೆ ತೆಗೆದು ಓಡಿ ಬಂದ್ಲು. ತಾಯಿ ಭಾಳ ದುಃಖ ಆಗಕತ್ತೈತೆ ಅಂತ ತಿಳ್ಕೊಂಡು ಆಕಿನ ತ್ಯಾಕಿ ಬಿಡೋ ಸಮಾಧಾನ ಮಾಡ್ಬೇಕಂತ ಆಕೆ ಆಕೆ ಹೆಣ್ಮಗಳು ಆಕೆ ಭಾರಿ ಕಲ್ತಿದ್ಲಲ್ರಿ. ಅಳಕ್ಕೆ ಅಳುವು ಬಂದಿಲ್ಲ ನನಗೆ, ಮೊಬೈಲ್ ಚಾರ್ಜರ್ ಬಿಟ್ಟು ಬಂದೀನಿ, ಅದನ್ನ ತರಕ್ಕೆ ಬಂದೀನಿ ನಾ, ಅದಕ್ಕಾಗಿ ಅಳಕ್ಕೆ ಬಂದಿಲ್ಲ. ಇದು ಎಲ್ಲ ಟೆಂಡೆನ್ಸಿಗಳು ಇವೆಲ್ಲ. ದೇವರ ಸಲುವಾಗಿ ಯಾವಾಗ್ರ ಎತ್ತಿರೇನ್ರಿ ನೀವು? ನನ್ನ ಮಾತು ನೆನಪಿಟ್ಕೊಳ್ರಿ, ಭಾಳ ಸ್ಪಷ್ಟವಾಗಿ ನೆನಪಿಟ್ಕೊಳ್ರಿ. ರಾತ್ರಿ ಹೋಗ್ರಿ, ಇವತ್ತು ಕೈ ಮುಗಿರಿ. ದೇವರ ಸಲುವಾಗಿ ನಿಮ್ಮ ಕಣ್ಣಂಚಿನೊಳಗೆ ನೀರು ಬಂತು ಅಂದರೆ ನೀವು ತಿಳ್ಕೊಳ್ಬೇಕು, ನೀವು ಸರಿಯಾದ ಆಧ್ಯಾತ್ಮದ ಪಥದಲ್ಲಿ ಇದ್ದೀರಿ ಅಂತಲೇ ಅರ್ಥ. ನೀವು ದೇವರ ಸಲುವಾಗಿ ಕಣ್ಣೀರು ಹಾಕಿದರೆ ಎಷ್ಟು ದೇವರು ದೊಡ್ಡ ದೊಡ್ಡವ ನೋಡ್ರಿ, ನಮಗೆ ಎಷ್ಟು ಕುಡಿಯಾಕೆ ನೀರು ಕೊಟ್ಟಾನ, ಗಾಳಿ ಕೊಟ್ಟಾನ, ಬೆಳಕು ಕೊಟ್ಟಾನ, ಇಂಥ ಗುರುಗಳನ್ನು ಕೊಟ್ಟಾನ, ಇಂಥ ಸುಂದರವಾದ ಮಠ ಕೊಟ್ಟಾನ, ಎಷ್ಟೆಲ್ಲ ಕೊಟ್ಟಿಲ್ಲಪ್ಪ, ಆದರೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀನು ಅಂತ ನಮಸ್ಕಾರ ಮಾಡ್ರಿ. ಅಪ್ಪ ಅವರು ನಮಗೆ ದೇವರನ್ನ ಕಾಣೋದಕ್ಕೆ ನಮಗೆ ಆಗಂಗಿಲ್ರಿ ಅಂತ ನೀವು ಯಾರಾದರೂ ಅಂದ್ರಿ ಅಂದರೆ ದೇವ್ರನ್ನ ಹುಡುಕಾಡ್ಕೊಂತ ಎಲ್ಲೆಲ್ಲೋ ಪುಣ್ಯಕ್ಷೇತ್ರಗಳಿಗೆ ಒಟ್ಟ ಹೋಗಕ್ಕೆ ಹೋಗಬೇಡ್ರಿ. ಮನೆಯೊಳಗಿರುವಂತಹ ತಂದೆ ತಾಯಿಯಂದಿರ ಪಾದ ಸೇವೆಯನ್ನು ಮಾಡಿಬಿಡ್ರಿ. ಅಲ್ಲಿ ದೇವ್ರು ಇರಲಿಲ್ಲ ಅಂದ್ರೆ ಬಂದು ನನ್ನ ಕೇಳ್ರಿ.